ಮೂರನೇ ವಿಶ್ವಯುದ್ಧ, ದಿಲ್ಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಸಂಕಷ್ಟಗಳ ಸಾಧ್ಯತೆಗಳ ಬಗ್ಗೆ ಭವಿಷ್ಯ ನುಡಿದು ಈಗಾಗಲೇ ಪ್ರಸಿದ್ಧರಾಗಿರುವಂತಹ ಚಂಡೀಗಢದ ಜ್ಯೋತಿಷಿ ರುದ್ರಕರಣ್ ಪ್ರತಾಪ್ ಇದೀಗ ಪ್ರಧಾನಿ ಮೋದಿ ಅವರ ಬಗ್ಗೆ ಹೇಳಿರುವ ಭವಿಷ್ಯ ವೈರಲ್ ಆಗ್ತಾ ಇದೆ. ಪ್ರಧಾನಿ ಮೋದಿಯವರಿಗೆ ಇದೀಗ ಮಂಗಳ ಮಹಾದಶೆ ನಡೀತಾ ಇದ್ದು, ಈ ಬಾರಿಯ ಚುನಾವಣೆಯಲ್ಲಿ ಗೆಲುವು ಸಾಧಿಸಿ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ತೆಕ್ಕೆಗೆ ತೆಗೆದುಕೊಳ್ತಾರೆ ಅಂತ ತಿಳಿಸಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದು ಉತ್ತಮ ಪ್ರತಿಕ್ರಿಯೆ ಬಂದಿದ್ದು ವ್ಯಾಪಕ ಚರ್ಚೆ ನಡೀತಾ ಇದೆ. ಕಳೆದ ವರ್ಷವೇ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನರೇಂದ್ರ ಮೋದಿ ಚುನಾವಣೆಯಲ್ಲಿ ಗೆಲುವು ಸಾಧಿಸ್ತಾರೆ ಅಂತ ಭವಿಷ್ಯವನ್ನ ನುಡಿದಿದ್ರು. ಇದೀಗ ಅದರೊಂದಿಗೆ POK ವಿಲೀನದ ಬಗ್ಗೆಯೂ ಸೂಚನೆ ನೀಡಿದ್ದಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರಧಾನಿ ಮೋದಿ ಅವರಿಗೆ ಸದ್ಯ ಮಂಗಳ ಮಹಾದಶೆ ನಡೀತಾ ಇದೆ. ಈ ಅವಧಿಯಲ್ಲಿ ಜಮೀನಿಗೆ ಸಂಬಂಧಿಸಿದ ವಿಷಯಗಳು ಮಹತ್ವವನ್ನು ಪಡಿತವೆ ಅಂತ ಊಹಿಸಲಾಗಿದೆ. ಇದರ ಭಾಗವಾಗಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ನಡುವೆ ಪಾಕ್ ಆಕ್ರಮಿತ ಕಾಶ್ಮೀರ POK ಭಾರತದಲ್ಲಿ ವಿಲೀನಗೊಳ್ಳುವ ಸಾಧ್ಯತೆ ಇದೆ. ಹೀಗಾಗಿ ಪ್ರಧಾನಿ ಮೋದಿಯವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೊಂದು ಅವಧಿಗೆ ಮುಂದುವರಿತಾರೆ ಎಂಬುದು ಸ್ಪಷ್ಟ ಮತ್ತು ವ್ಯಾಪಕವಾಗಿ ನಿರೀಕ್ಷಿತವೇ ಆಗಿದೆ. ಹೀಗಾಗಿ ಯಾವುದೇ ವಿಶೇಷವಾದ ಶ್ರೇಯ ನೀಡುವ ಅಗತ್ಯವಿಲ್ಲ ಅಂದಿದ್ದಾರೆ. ಅವರ ಈ ಟ್ವೀಟ್ಗೆ ವ್ಯಾಪಕ ಪ್ರತಿಕ್ರಿಯೆ ಬಂದಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿಯಲ್ಲಿ ರುದ್ರಕರಣ್ ಪ್ರತಾಪ್ ಅವರು ಪ್ರಧಾನಿಯವರು ಮೂರನೇ ಅವಧಿಯ ಪ್ರಾರಂಭ ಈಗಾಗಲೇ ಆಗಿದೆ. ವಿಪಕ್ಷಗಳು ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ತಯಾರಿ ಮಾಡಿಕೊಳ್ಳೋದು ಒಳಿತು ಅಂತ ಭವಿಷ್ಯ ನುಡಿಯುವ ಮೂಲಕ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಮೋದಿಯೇ ಗೆಲ್ಲೋದು ಅಂತ ನೇರವಾಗಿ ತಿಳಿಸಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಬಳಿಕ ದಿಲ್ಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ದೊಡ್ಡ ಹಿನ್ನಡೆ ಅನುಭವಿಸಲಿದ್ದಾರೆ ಅಂತ ಅವರು ಭವಿಷ್ಯವನ್ನು ನುಡಿದಿದ್ದು. ಇದು ಮಾತ್ರವಲ್ಲದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯಲಿರುವಂತಹ ದಿಲ್ಲಿ ವಿಧಾನಸಭಾ ಚುನಾವಣೆಯಲ್ಲೂ ಸೋಲಲಿದ್ದು, ಇದೇ ಅವರ ಅಧಪತನಕ್ಕೆ ನಾಂದಿಯಾಗಲಿದೆ ಅಂತ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ತಿಳಿಸಿದ್ರು. ಎರಡು ಸಾವಿರದ ಇಪ್ಪತ್ತೆರಡರ ಜನವರಿ ಮೂವತ್ತರಂದು ಕೆಲ ದೇಶಗಳ ಮಧ್ಯೆ ಕನಿಷ್ಠ ಪಕ್ಷ ಎರಡು ಯುದ್ಧಗಳು ನಡೆಯುವ ಸಾಧ್ಯತೆ ಬಗ್ಗೆ ಅವರು ಎಚ್ಚರಿಕೆ ನೀಡಿದರು. ಆ ಬಳಿಕವೇ ರಷ್ಯಾ ಮತ್ತು ಯುಕ್ರೇನ್ ನಡುವೆ ಯುದ್ಧ ನಡೀತು. ಇನ್ನು ಇತ್ತೀಚೆಗಷ್ಟೇ ಮೂರನೇ ವಿಶ್ವಯುದ್ಧದ ಸಾಧ್ಯತೆಗಳ ಬಗ್ಗೆಯೂ ಅವರು ಭವಿಷ್ಯ ನುಡಿದಿದ್ರು. ಎರಡು ಸಾವಿರದ ಇಪ್ಪತ್ತೆಂಟರ ಆಗಸ್ಟ್ನಿಂದ ಎರಡು ಸಾವಿರದ ಮೂವತ್ತೆರಡರ ಸೆಪ್ಟೆಂಬರ್ ಒಳಗೆ ವಿಶ್ವಯುದ್ಧ ಅನಿವಾರ್ಯ ಆಗಲಿದೆ. ಈ ವೇಳೆ ದೊಡ್ಡ ಮಟ್ಟದ ಪ್ರಾಣಹಾನಿ, ವಿನಾಶಗಳು ನಡೆಯಲಿವೆ ಅಂತ ಹೇಳಿದ್ದಾರೆ.